ಎಲ್ಲರಿಗೂ ನಮಸ್ಕಾರ. ನಮ್ಮೆಲ್ಲರನ್ನು ಸೃಷ್ಟಿ ಮಾಡಿರುವಂತಹ ಸೃಷ್ಟಿಕರ್ತನ ಆಶೀರ್ವಾದ ತಮ್ಮೆಲ್ಲರ ಮೇಲೆ ಇರಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಮೈಲಾಪುರ ಗ್ರಾಮದಲ್ಲಿ ಇವತ್ತು ನಮ್ಮ ಕಾರ್ಯಕ್ರಮ ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಮೈಲಾಪುರ ಗ್ರಾಮ ಹಾಗೂ ಸುತ್ತಮುತ್ತಲಿನ ಎಲ್ಲ ಹಳ್ಳಿ ಗ್ರಾಮಸ್ಥರು, ಗುಮ್ಕಲ್ ಪಂಚಾಯತಿಗೆ ಸೇರುವಂತಹ ಗ್ರಾಮ ಇದು. ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಒಂದು 50ರಿಂದ 70 ಜನ ಸದಸ್ಯರು ನಾವು ಇವತ್ತು ಸೇರ್ಪಡೆ ಮಾಡ್ಕೊತಾ ಇದ್ದೀವಿ. ಈ ಭಾಗ ಗಡಿ ಭಾಗ ಆಗಿರೋದ್ರಿಂದ ನೀವೆಲ್ಲರೂ ಕೂಡ ಮುಂದಿನ ದಿನಗಳಲ್ಲಿ ಕನ್ನಡವನ್ನ ಉಳಿಸ್ಬೇಕು, ಬೆಳೆಸ್ಬೇಕು, ನಮ್ಮೆಲ್ಲರ ಕರ್ತವ್ಯ. ಯಾಕೆಂದ್ರೆ ನಮ್ಮ ಮೂಡಲ ಬಾಗಿಲು ಮುಳುಬಾಗಿಲು, ದೇವರ ನಾಡು ಅಂತ ಹೆಸರು ಪಡೆದಿರುವಂತಹ ನಮ್ಮ ಮುಳುಬಾಗಿಲು. ನಮ್ಮ ಮುಳುಬಾಗಿಲಿನಲ್ಲಿ ವಿಶೇಷವಾಗಿ ಪಕ್ಕದಲ್ಲಿ, ಆಂಧ್ರ ಪಕ್ಕದಲ್ಲಿ ಅಂಟ್ಕೊಂಡಿರುವಂತಹ ಬೈಪಲ್ಲಿ ಗ್ರಾಮ. ಆದ್ರಿಂದ ಇವತ್ತು ಏನು ಮೈಲಾಪುರ ಗ್ರಾಮದಲ್ಲಿ ಈ ಕಾರ್ಯಕ್ರಮನ ಆಯೋಜನೆ ಮಾಡಿದ್ದಾರೆ, ಈ ಆಯೋಜನ ಕಾರ್ಯಕ್ರಮಕ್ಕೆ ಮುಖಂಡರಾಗಿರುವಂತಹ, ಸಮಾಜ ಸೇವಕರಾಗಿರುವಂತಹ ರಾಮರೆಡ್ಡಿ ಅಣ್ಣನವರೇ, ಹಾಗೆ ಗುಮ್ಕಲ್ ಪಂಚಾಯಿತಿಯ ಅಧ್ಯಕ್ಷರಾಗಿರುವಂತಹ ಕೃಷ್ಣಮೂರ್ತಿ ಅಣ್ಣನವರೇ, ಹಾಗೆ ಕನ್ನಡದ ಕಟ್ಟಲು ಅಂತ ಹೆಸರುವಾಸಿ ಪಡ್ಕೊಂಡಿರುವಂತಹ ಚಾನ್ಪಾಷ ಸರ್ ಅವರೇ, ಮುಬಾರಕ್ ರವರೇ, ಅದೇ ರೀತಿ ತಾಲೂಕು ಗೌರವಾಧ್ಯಕ್ಷರಾಗಿರುವಂತಹ ನಾಗೇಶ್ ಬಾಬು ಅಣ್ಣನವರೇ, ಡಿ.ವಿ. ಗುಂಡಪ್ಪ ಅಧ್ಯಕ್ಷರಾಗಿರುವಂತಹ ಮಧುಸೂದನ್ ಅಣ್ಣನವರೇ, ಹಾಗೆ ವೇದಿಕೆ ಮೇಲೆ ಆಸೀನರಾಗಿ ನಮ್ಮ ಸಮಾಜ ಸೇವಕರಾಗಿರುವಂತಹ ಮಂಜೂರ್ ಅವರೇ, ಎಲ್ಲರೂ ಕೂಡ, ಹಾಗೆ ಮಾರುತಿ ನಗರ ಮತ್ತು ಹೈದ್ರಿ ನಗರ್ನ ತನ್ವೀರ್ ಪಾಷಾ ಅಣ್ಣನವರೇ, ಇವೆಲ್ಲರೂ ಕೂಡ ಒಂದೇ ಆಸೆ, ನಾವು ಹುಟ್ಟಿದ್ದೀರಿ, ನಾವು ಹುಟ್ಟಿದ ಮೇಲೆ ಏನಾದರೂ ಒಂದು ಸಾಧನೆ ಮಾಡಬೇಕು ಅನ್ನೋ ಎಲ್ಲರ ಒಂದು ಒಂದು ಚಿಕ್ಕ ಆಸೆ. ತಾವೆಲ್ಲರೂ ಕೂಡ ಈ ಕಾರ್ಯಕ್ರಮಕ್ಕೆ ಬಂದು ಏನೋ ಒಂದು ಕನ್ನಡದ ಒಂದು ಸೇವೆಗಾಗಿ ಇಷ್ಟೊಂದು ಸಮಯ ಅವಕಾಶ ಕೊಟ್ಟಿದ್ದೀರಾ. ತಮಗೆಲ್ಲರಿಗೂ ಕೂಡ ಮತ್ತೊಮ್ಮೆ ಮಗದೊಮ್ಮೆ ಎಲ್ರಿಗೂ ಕೂಡ ಅಭಿನಂದನೆ ಹೇಳ್ತಾ, ವಿಶೇಷವಾಗಿ ನಯಾಸ್ ಪಾಷಾರವರು ಗುಮ್ಕಲ್ ಪಂಚಾಯಿತಿ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಅವರಿಗೆ ಆ ತಾಯಿ ಭುವನೇಶ್ವರಿ ಆಶೀರ್ವಾದ ಸದಾ ಇರಲಿ. ಈ ಭಾಗದಲ್ಲಿ ಗುಮ್ಕಲ್ ಪಂಚಾಯಿತಿ ಆಗಿರಬಹುದು, ಬೈಪಲ್ಲಿ ಎಲ್ಲ ಗ್ರಾಮದಲ್ಲಿ ಕೂಡ ಒಂದು ಕನ್ನಡವನ್ನು ಉಳಿವಿಗಾಗಿ ಸದಾ ತಾಯಿ ಭುವನೇಶ್ವರಿ ಆಶೀರ್ವಾದ ಸದಾ ನಿಮ್ಗಿರಲಿ. ನಿಮ್ಮ ಜೊತೆ ಏನಿವತ್ತು ಒಂದು 70 ಜನ ಸದಸ್ಯರು ನಿಮ್ಮ ಜೊತೆ ಆಯ್ಕೆಯಾಗಿ ಒಂದು ಕಾರ್ಯಕ್ರಮವನ್ನ ರಕ್ಷಣಾ ವೇದಿಕೆಗೆ ಸೇರ್ಪಡೆ ಆಗ್ತಿದ್ದಾರೆ. ತಮಗೆಲ್ರಿಗೂ ಕೂಡ ಮುಂದಿನ ದಿನಗಳಲ್ಲಿ ಆ ಭಗವಂತನ ಆಶೀರ್ವಾದ ಇರಲಿ ಅಂತ ಹೇಳ್ತಾ, ನೀವೆಲ್ಲರೂ ಕೂಡ ಗಡಿ ಭಾಗದ ಈ ಕಡೆ ಗಡಿ ಭಾಗದ ಒಂದು ಏನು ತೆಲುಗುಮಯ ಆಗದಿರಾ ಕನ್ನಡಮಯ ಮಾಡ್ತೀರಂತ ತಮ್ಮ ಎಲ್ಲರೂ ಕೂಡ ನಾನು ಮನವಿ ಮಾಡಿಕೊಂಡು ತಾವೆಲ್ಲರೂ ಕನ್ನಡ ಉಳಿಸ್ಬೇಕು, ಬೆಳೆಸ್ಬೇಕು ಅಂತ ಹೇಳ್ತಾ ಈ ಒಂದು ಎರಡು ಮಾತನ್ನು ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟ. ಹಾಗೆ ಒಂದು ಮಾತು ಹೇಳ ಮರೆತೆ ನಾನು. ನಯಾಸ್ ಪಾಷರವರು ಒಂದು ವರ್ಷ, ಒಂದೂವರೆ ವರ್ಷದಿಂದ ನಾನು ಕನ್ನಡ ಸೇವೆ ಮಾಡಬೇಕು ಮಾಡಬೇಕು ಅಂತ ಆಲ್ರೆಡಿ ಸಮಾಜ ಸೇವೆ ಮಾಡ್ಕೊಂಡ್ ಬರ್ತಿದ್ದಾರೆ. ಒಂದು ಕನ್ನಡ ಒಂದು ಸದಸ್ಯನಾಗಬೇಕು, ಕನ್ನಡ ಒಂದು ನಮ್ಮ ಪಂಚಾಯತಿ ಘಟಕಕ್ಕೆ ನಾನು ಅಧ್ಯಕ್ಷನಾಗಬೇಕು ಅಂತ ಹೇಳಿದಾಗ ನಾನು ಅವರಲ್ಲಿ ನನಗೆ ಹೇಳಿದಾಗ ಒಂದು ಮಾತಂದೆ, ಅಧ್ಯಕ್ಷನಪ್ಪ ನಿಂಗೆ ಏನು ಬೇಕಾದರೂ ನಮ್ಮ ರಕ್ಷಣಾ ವೇದಿಕೆಗೆ ಜೊತೆಗಿದೆಯಾ, ಆವಾಗಿದ್ದಾನು ಕೂಡ ನೀನು, ನಾವೇನೇ ಮಾಡಿದ್ರು ಕೂಡ ನಿಮ್ಮ ಸದಾ ಜೊತೆಗಿರ್ತೀವಿ. ಮುಂದಿನ ದಿನಗಳಲ್ಲಿ ಈ ಸಮಾಜ ಸೇವೆ ಕೂಡ ಮಾಡು, ಹಾಗೆ ಕನ್ನಡದವನ್ನು ಉಳಿಯುಗಾಗಿ ಬೆಳೆಯುಗಾಗಿ ಒಂದು ಶಾಲಾ ಮಕ್ಕಳಿಗಾಗಿರಬಹುದು, ಒಂದು ಎಲ್ಲ ಒಂದು ಒಂದು ಸಮಾಜ ಸೇವೆ ಮಾಡಲಿಕ್ಕೆ ಮುಂದೆ ಇದೆಯಾ, ಯಾವತ್ತೂ ಕೂಡ ನಾವು ನಿಮ್ಮ ಜೊತೆ ಇರ್ತೇವೆ. ನೋಡಿ, ಆ ವೇದಿಕೆ ಮೇಲೆ ಎಲ್ಲರೂ ಕೂಡ ಇವತ್ತು ಒಂದು ಸಮಯ ಅವಕಾಶ ಕೊಟ್ಟು ಇಷ್ಟೊಂದೆಲ್ಲ ಜನರು ಕೂಡ ಬಂದು ನಿಮಗೆ ಒಂದು ಸದಾ ನಿಂತಿದ್ದಾರೆ ಅಂದ್ರೆ ಆ ತಾಯಿ ಭುವನ ಆಶೀರ್ವಾದ ಸದಾ ನಿಮ್ಗಿರುತ್ತೆ, ನಮ್ಮೆಲ್ಲರ ಆಶೀರ್ವಾದ ತಮ್ಗೆಲ್ರಿಗೂ ಇರುತ್ತೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಈ ಎರಡು ಮಾತನ್ನು ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟ ಮೈಲಾಪುರ ಗ್ರಾಮಸ್ಥರಿಗೆ, ಹಾಗೆ ಯುವಕರಿಗೆ, ಹಾಗೆ ಪಂಚಾಯತಿ ಅಧ್ಯಕ್ಷರಿಗೆ ಎಲ್ಲರಿಗೂ ಕೂಡ ವಂದಿಸುತ್ತಾ ಇದೆರಡು ಮಾತನ್ನ ಮುಗಿಸ್ತಾ ಇದ್ದೀನಿ. ಇನ್ನೇನು ಸೇರ್ಪಡೆ ಕಾರ್ಯಕ್ರಮ ಎಲ್ಲರೂ ಕೂಡ ಸೇರ್ತಿದ್ದಾರೆ. ತಮಗೆಲ್ಲರೂ ಕೂಡ ಮುಂದಿನ ದಿನಗಳಲ್ಲಿ ಆ ಭುವನೇಶ್ವರ ಆಶೀರ್ವಾದ ಸದಾ ಇರ್ಲಿ ಅಂತ ಹೇಳ್ತಾ, ಶಕ್ತಿ ತುಂಬಿ ಒಂದು ಕೆಲಸ, ಕನ್ನಡದ ಕೆಲಸವನ್ನ ಮಾಡ್ಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಈ ನನ್ನ ಎರಡು ಮಾತನ್ನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮತ್ತೆ ನಮಸ್ಕಾರ.